ಈ ಹೃದಯ ಸಂಬಂಧಿ ಕಾಯಿಲೆಗಳಿರ್ತಕ್ಕಂಥವರು ಒಂದು ಹೈ ಸೋಡಿಯಂ ಡಯಟನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಉಪ್ಪು ಜಾಸ್ತಿ ಹಾಕಿ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳೇನಿರ್ತವೆ ಅವೆಲ್ಲವನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ತುಂಬ ದಿವಸಗಳಿಟ್ಟು ಆಮೇಲೆ ಉಪಯೋಗಿಸ್ತಕ್ಕಂಥ ಈ ಮಾಂಸ ಪದಾರ್ಥಗಳು, ಎಸ್ಪೆಷಲಿ ರೆಡ್ ಮೀಟ್ ಅಂತ ಹೇಳ್ತೀವಿ, ಇದನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ನಾವು ಈ ಟ್ರಾನ್ಸ್ ಫ್ಯಾಟ್ ಮತ್ತೆ ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ತೀವಿ, ಇವು ಕೂಡ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಜಾಸ್ತಿ ಆಗುತ್ತೆ, ರಕ್ತನಾಳಗಳು ಬ್ಲಾಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥವರು ಸಾಕಷ್ಟು ಫುಡ್ಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ಈ ಸೋಡಿಯಂ ಜಾಸ್ತಿ ಇರ್ತಕ್ಕಂಥ ಫುಡ್ಸು, ಹಾಗೆ ಈ ಫ್ಯಾಟ್ಸ್ ಅಂದರೆ ಈ ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಟ್ರಾನ್ಸ್ ಫ್ಯಾಟ್ ಅಂತ ಹೇಳ್ತೀವಿ. ಸೊ ಇವು ಜಾಸ್ತಿ ಇರ್ತಕ್ಕಂಥ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಸೋಡಿಯಂ ಜಾಸ್ತಿ ಅಂತಂದರೆ ಏನು? ಈ ಸೋಡಿಯಂ ಅಂತಂದರೆ ನಾವು ಉಪಯೋಗಿಸ್ತಕ್ಕಂಥ ಉಪ್ಪು. ಸೊ ಈ ಉಪ್ಪು ನಾವು 5ರಿಂದ 6 ಗ್ರಾಮ್ ಒಳಗಡೆ ನಾವು 24 ಅವರ್ಸಲ್ಲಿ ನಾವು ಉಪಯೋಗಿಸ್ತಕ್ಕಂಥ ಉಪ್ಪು ಇರಬೇಕಾಗತ್ತೆ. ಯಾಕಂದರೆ 5ರಿಂದ 6 ಗ್ರಾಮ್ಗಿಂತ ತುಂಬ ಜಾಸ್ತಿ ಇದ್ದರೆ ಎಲ್ಲಿ ಉಪ್ಪು ತುಂಬ ಜಾಸ್ತಿ ಆಗುತ್ತೆ ಅಲ್ಲಿ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಸೊ BP ಜಾಸ್ತಿ ಆಗುತ್ತೆ. ಹಾಗಾಗಿ BP ಜಾಸ್ತಿ ಆಗೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇನ್ನು ನಾವು ಈ ಟ್ರಾನ್ಸ್ ಫ್ಯಾಟ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟ್ ಏನಂತ ಹೇಳ್ತೀವಿ, ಸೊ ಇವು ಕೂಡ ನಮ್ಮ ಹಾರ್ಟ್ಗೆ ತುಂಬ ತೊಂದರೆಯನ್ನು ಕೊಡ್ತವೆ. ಯಾಕಂದರೆ ಇವೆರಡೂ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿ ಆಗುತ್ತೆ. ಸೊ ಈ ರಕ್ತನಾಳಗಳು ಬ್ಲಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲಾಕ್ ಅಂತ ಹೇಳ್ತೀವಿ. ಸೊ ಈ ಪ್ಲಾಕ್ ಫಾರ್ಮೇಷನ್ನು ಕೂಡ ತುಂಬ ಜಾಸ್ತಿ ಆಗುತ್ತೆ. ಆಗ ಆ ಬ್ಲಡ್ ವೆಸಲ್ಸ್ ಬ್ಲಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಇದು ನಾವು ಸೇವಿಸ್ತಕ್ಕಂಥ ಏನು ರೆಗ್ಯುಲರ್ ಆಗಿ ಊಟಗಳನ್ನು ನಾವು ಸೇವಿಸ್ತೀವಿ, ಈ ಎಣ್ಣೆ ಪದಾರ್ಥಗಳು ತುಂಬ ಜಾಸ್ತಿ ಇರುತ್ತೆ. ಅಂದರೆ ಈ ಮಾಂಸ, ಎಸ್ಪೆಷಲಿ ರೆಡ್ ಮೀಟ್ ಇರ್ಬೋದು, ಅಥವಾ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ತಿಂಡಿಗಳಿರ್ಬೋದು, ಅಥವಾ ಈ ನಾನ್ ವೆಜ್ನಲ್ಲೂ ಕೂಡ ಯಾವುದೇ ಆಗಲಿ ಈ ಎಣ್ಣೆ ತುಂಬ ಜಾಸ್ತಿ ಉಪಯೋಗಿಸಿ, ಅಥವಾ ಈ ಫ್ರೈಡ್ ಫುಡ್ ಏನಂತ ಹೇಳ್ತೀವಿ, ಸೊ ಅದರಲ್ಲಿ ಕೂಡ ಈ ಟ್ರಾನ್ಸ್ ಫ್ಯಾಟ್ ಹಾಗೆ ಸ್ಯಾಚುರೇಟೆಡ್ ಫ್ಯಾಟ್ ತುಂಬ ಜಾಸ್ತಿ ಇರುತ್ತೆ. ಹಾಗೆಯೇ ನಾವು ಉಪಯೋಗಿಸ್ತಕ್ಕಂಥ ಈ ಬೆಣ್ಣೆ, ಮೊಸರು, ಎಸ್ಪೆಷಲಿ ಈ ಜಾಸ್ತಿ ಕೆನೆ ಇರ್ತಕ್ಕಂಥ ಮೊಸರು ಇರ್ಬೋದು, ಹಾಲಿರ್ಬೋದು, ಸೊ ಹಾಗೆಯೇ ತುಪ್ಪ ಇರ್ಬೋದು. ಸೊ ಇದರ ಜೊತೆಗೆ ಬೇರೆ ಎಣ್ಣೆಗಳು ಅಂದರೆ ಈ ಡಾಲ್ಡಾ ಮತ್ತು ಪಾಮ್ ಆಯಿಲ್, ಸೊ ಇವೆಲ್ಲವೂ ಕೂಡ ಈ ಟ್ರಾನ್ಸ್ ಫ್ಯಾಟ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟ್ಗಳು ತುಂಬ ಜಾಸ್ತಿ ಇರುತ್ತೆ. ಈ ಹೃದಯ ಸಂಬಂಧಿ ಕಾಯಿಲೆಗಳಿರ್ತಕ್ಕಂಥವರು ಒಂದು ಹೈ ಸೋಡಿಯಂ ಡಯಟನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆ ಈ ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಟ್ರಾನ್ಸ್ ಫ್ಯಾಟ್ ಇರ್ತಕ್ಕಂಥ ಆಹಾರವನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಹೈ ಸೋಡಿಯಂ ಅಂತಂದರೆ ನಾವು ರೆಗ್ಯುಲರಾಗಿ ಏನು ಈ ಜಂಕ್ ಫುಡ್ಗಳನ್ನು ನಾವು ಸೇವಿಸ್ತೀವಿ, ಈ ಉಪ್ಪು ತುಂಬ ಜಾಸ್ತಿ ಇರ್ತಕ್ಕಂಥ ಫುಡ್ಗಳು, ಈ ಚಿಪ್ಸ್ ಇರ್ಬೋದು, ಕುರ್ಕುರೆ ಇರ್ಬೋದು, ಅಥವಾ ಈ ಬೇರೆ ಎಣ್ಣೆಲಿ ಕರೆದಿರ್ತಕ್ಕಂಥ ಯಾವುದೇ ತಿಂಡಿಗಳಿರ್ಬೋದು, ಸೊ ಇವೆಲ್ಲವೂ ಕೂಡ ಈ ಸಾಲ್ಟ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಹಾಗೆ ನಾವು ಅಡುಗೆಯಲ್ಲಿ ಉಪಯೋಗಿಸ್ತಕ್ಕಂಥ ಉಪ್ಪು ಕೂಡ ಒಂದು 5ರಿಂದ 6 ಗ್ರಾಮ್ ಒಳಗಡೆ ಇರಬೇಕು ನಾವು 24 ಗಂಟೆ ಒಳಗಡೆ ಸೇವಿಸ್ತಕ್ಕಂಥ ಆಹಾರ. ಸೊ ಅದು ಯಾವಾಗ ತುಂಬ ಜಾಸ್ತಿ ಆಗುತ್ತೆ, ಈ ಉಪ್ಪಿನಕಾಯಿ ಅಥವಾ ಈ ನಾವು ಸಣ್ಣ ಪುಟ್ಟ ಇವೆಲ್ಲ ಏನು ನಂಚ್ಕೊಳ್ಳೋದಕ್ಕೆ ಉಪಯೋಗಿಸ್ತೀವಿ, ಈ ಉಪ್ಪು ಜಾಸ್ತಿ ಹಾಕಿ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳೇನಿರ್ತವೆ ಅವೆಲ್ಲವನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಈ ಫ್ಯಾಟ್ ಕಂಟೆಂಟ್ ತುಂಬ ಜಾಸ್ತಿ ಇರ್ತಕ್ಕಂಥದ್ದು, ಈ ಟ್ರಾನ್ಸ್ ಫ್ಯಾಟ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ತೀವಿ. ಸೊ ಅಂಥ ಆಹಾರಗಳನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಪಿಜ್ಜಾ, ಬರ್ಗರ್ ಇರ್ಬೋದು ಅಥವಾ ಈ ಫ್ರೈಡ್ ಚಿಕನ್ಗಳಿರ್ಬೋದು. ಸೊ ಹಾಗೆ ಪ್ರೋಸೆಸ್ಡ್ ಮೀಟ್ ಅಂತ ಹೇಳ್ತೀವಿ, ಯಾವುದು ತುಂಬ ಈ ಪ್ರಿಸರ್ವೇಟಿವ್ಸ್ ಹಾಕಿ ಸ್ಟೋರ್ ಮಾಡಿ ತುಂಬ ದಿವಸಗಳಿಟ್ಟು ಆಮೇಲೆ ಉಪಯೋಗಿಸ್ತಕ್ಕಂಥ ಈ ಮಾಂಸ ಪದಾರ್ಥಗಳು, ಎಸ್ಪೆಷಲಿ ರೆಡ್ ಮೀಟ್ ಅಂತ ಹೇಳ್ತೀವಿ, ಇದನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಈ ಫ್ರೈ ಮಾಡಿರ್ತಕ್ಕಂಥ ಎಲ್ಲ ಈ ನಾನ್ ವೆಜ್ ಅಥವಾ ವೆಜಿಟೇರಿಯನ್ ಐಟಮ್ಸ್ಗಳೇನಿರ್ತವೆ, ಸೊ ಇವು ಕೂಡ ಈ ಸಾಕಷ್ಟು ಮಟ್ಟದಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಟ್ರಾನ್ಸ್ ಫ್ಯಾಟನ್ನು ಒಳಗೊಂಡಿರುತ್ತೆ. ಇವೆಲ್ಲವೂ ಕೂಡ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಿಸಿ, ರಕ್ತದ ಒತ್ತಡವನ್ನು ಹೆಚ್ಚಿಸಿ, ಸೊ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಮಾಡ್ತವೆ. ಸೊ ನಾವು ಸೇವಿಸ್ತಕ್ಕಂಥ ಏನು ರೆಗ್ಯುಲರ್ ಆಗಿ ಆಹಾರಗಳು, ಎಣ್ಣೆ ಪದಾರ್ಥಗಳು ತುಂಬ ಜಾಸ್ತಿ, ಅಂದರೆ ಜಿಡ್ಡಿನ ಪದಾರ್ಥಗಳು ಜಾಸ್ತಿ ಇರ್ತವೆ. ಸೊ ಅವೆಲ್ಲವೂ ಕೂಡ ನಮ್ಮ ಹಾರ್ಟ್ಗೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಅವೆಲ್ಲವನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.